ಮೂರ್ ವರ್ಷ ಆತ್ ನಿಮ್ಮ ಅಕ್ಕನ ಲವ್ ಮಾಡಕೈತೆ. ಈಗ ಹೇಳತ್ತೆ ನನ್ ಮುಂದ ಹದಿನೈದು ವರ್ಷ ಆತ ನಮ್ ಟೀಮ್ ಕಪ್ಪ ಗೆದ್ದಿಲ್ಲ, ಟೀಮ್ ಬಿಟ್ಟಿಲ್ಲ, ನಿಮ್ಮ ಅಕ್ಕನ ಬಿಡ್ತನ. ಮುಂದಿನ ವರ್ಷ ರಾತ್ರಿ ನಮ್ ಟೀಮ್ ಕಪ್ ಗೆದ್ದೈತಿ, ಬೆಳಿಗ್ಗೆ ಎದ್ದ್ ನಿಮ್ಮ ಅಕ್ಕನ ಹೋದ್ರ ಬರ್ತೀನಿ, ಏನ್ ಮಾಡ್ಕೋತಿ ಮಾಡ್ಕೋ ಬಾವಾ ಅಡಿಸಿ ಮಗನ. ಸೊ ಅದೊಂದು ಲೈನ್ ಹಾಡ್ ಹಾಡಂತ ಬಹಳಷ್ಟು ಜನ ಹೇಳ್ರು. ಅದೊಂದು ಲೈನ್ ಹಾಡಿ ಇನ್ನ ಬಹಳಷ್ಟು ಕಲಾವಿದರ ಅದಾರ ಮಾಮ ಅವ್ರ.
ಮಾಮ.
ನೆಲ ನೀ ಏನಾರ ನಡಕ್ ಮಾತಾಡ ನಿನ್ನ ಮತ್ ಹಿಂಗ ತೊಂದ್ ಬರ್ತನ್ ಬೆಳ್ತನಕ ನಿಂದ ನನಗ.
ಏ ಆನಿ ಮಾಡಿ ಹೇಳಿ, ಪಕ್ಕ ಆರ್ ಸಿ ಬಿ ಫ್ಯಾನ, ಚೆನ್ನೈ ಫ್ಯಾನ್ ಅದೀನಿ.
ಯಾರ ಇಲ್ಲಿ ಮೈಂದೆ ಬೀಳ್ತಾರ, ನಿನ್ನ ಮೈಂದೆ ಬೀಳ್ತಾರೋ.
ಮಂದೆಲ್ಲ ಬೇಕಾದ್ರೆ ಯೂಟ್ಯೂಬ್ ತೆಗೆದು ತೋರಿಸ್ತೀನಿ ನಾನು. ಏ ಅಣ್ಗೊಳ್ರೆ ಹೇಳ್ತೀನಿ ಕೇಳ್ರಿ, ಆರ್ ಸಿ ಬಿ ಫ್ಯಾನ್ ಅಲ್ಲ. ಯಾಕಂದ್ರೆ ಸಾಕ್ಷಿ ನಮ್ಮ ತಂಗಿ ಅದಾಳ ಸ್ಟೆಪಿ ಇಲ್ಲ. ಚೆನ್ನೈ
ಚಲೋ ಮ ಚಲೋ ದಕ್ಕಿ ಆಕಿ ತಾಸ್ಗೆ ಮೆಮರಿ ಹಾರ್ತೈತಿ, ಆಕಿ ಹೆಸರು ಆಕಿ ನೆನಪಿರುದಿಲ್ಲ.
ಮೊದಲು ಚಲೋ ಇರ್ತಪ್ಪ, ನಿನ್ನ ಟಿಮ್ ಕುಡ್ಯಾಳ ಕುಡ್ಯಾಳ ಮೆಮ್ರಿ ಲೂಸ್ ಆಗೈತೆ.
ಎಲ್ಲ ಈಗ ಹತ್ತು ಗಂಟೆ ಕಲ್ಲು ಗೆದ್ದಿಲ್ಲ, ನಾ ಜಕ್ಕೊಂಡ್ ಬಂದಿನ ಆಕಿ ಅಕ್ಕಿ ಏನ್ ಸಾಕ್ಷಿ ಕೇಳಮ್ಮ. ಲೇ ಇಡೀ ಉತ್ತರ ಕರ್ನಾಟಕ ಗೊತ್ತೈತಿ ಮಾಮ ಗುರಿ ನಾ ಯಾರ್ ಫ್ಯಾನ್ ಅಂತ ಹೇಳಿ. ಸೊ ಒಂದ ಮಾತು ಮಾಮ ಕ್ಲಿಯರ್ ಮಾಡಿ ಬರ್ತೀನಿ ನಾನು. ಆ, ಜಾಸ್ತಿ ನಾವು ಮೀಡಿಯಾದಾಗಿರ್ತೋ ಅಂತ ನಾವು ನೋಡ್ತಿರ್ತೇವೆ. I P L ಅನ್ನೋದ ಒಂದು ಟೂರ್ನಮೆಂಟ್ ಮಾಮ ಅವ್ರೆ, ಇದೊಂದು ತಿಳಿಯಾಗಿ ಇಟ್ಕೊಂಡು ಬಿಡ್ರಿ. ಲಾಸ್ಟ್ ಟೈಮ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ನಾನು, ಅರು ಮರು ಸಾವುಕಾರ ಕರೆ I P L ಜಗಳ ಅಂತ ಹೇಳಿ. ಅದ್ರ ಲಾಸ್ಟ್ ಒಂದ್ ಮೆಸೇಜ್ ಕೊಟ್ಟನ, ಬಹುಶಃ ಉತ್ತರ ಕರ್ನಾಟಕದ ಯಾರು ಅದನ್ನ ಹೇಳಾಕ ಧೈರ್ಯ ಮಾಡ್ಲಿಕ್ಕಿಲ್ಲ, ನಾ ಹೇಳಿದನು. ಅದ್ರ ಏನ್ ಮೆಸೇಜ್ ಕೊಟ್ಟನಪ್ಪ ಅಂದ್ರ, I P L ಅಂದ್ರೆ ಒಂದು ಟೂರ್ನಮೆಂಟ್ ಎರಡ್ ತಿಂಗಳು ಇರ್ತೈತಿ, ನೋಡಿ ಬಿಟ್ಟು ಬಿಡುದ. ಫಸ್ಟ್ ಆಫ್ ಆಲ್ ನಮ್ ತಲ್ಯಾಗ ಇದಿರ್ಲಿ, ಧೋನಿನೂ ನಮ್ಮವ, ವಿರಾಟ್ ಕೊಹ್ಲಿ ನಮ್ಮವ, ರೋಹಿತ್ ಶರ್ಮಾ ನಮ್ಮವ, ಕೆ ಎಲ್ ರಾಹುಲ್ ನಮ್ಮವ. ಹಾ I P L ಒಂದು ಬಿಟ್ಟ ಇಂಟರ್ನ್ಯಾಷನಲ್ ಮ್ಯಾಚ್ ನೋಡ್ರೆ ಒಂದೇ ಜೆರ್ಸಿ ಒಳಗ ಒಂದ್ ಕಡೆ ನಿಂತಿರ್ತಾರ. ಅದು ಮೊದಲು ತಲ್ಯಾಗ ಇಟ್ಕೋರಿ. ಯಾಕಪ್ಪ ಅಂದ್ರೆ I P L ಬಂದಾಗ ನಮ್ಮ ತಿಂಡಿಗಳು ಹೆಂಗಂದ್ರ ಅವು ಹಾಕೋಗಳನ್ನ ಬೇಕು ಅಂತ ನಿಲ್ತು ನಾವು ಕಮೆಂಟ್ ಒಳಗ. ಅಂತವೆಲ್ಲ ಏನು ಮಾಡಕ್ ಹೋಗ್ಬೇಡ್ರಿ. ಅಭಿಮಾನ ಇರ್ಲಿ, ಹುಚ್ಚತನ ಬೇಡ ಅಂತ ಹೇಳಕ್ ಇಷ್ಟಪಡ್ತೇನೆ. ನಾನು ಆರ್ ಸಿ ಬಿ ಅಭಿಮಾನ, ಆದ್ರೆ ಮುಂದಿನ ಟೀಮನ್ನ ಹೀಯಾಳಿಸುವಂತ ಬುದ್ಧಿ ನಮಗ ಬೇಡ. ಆದ್ರೂ ಸತ್ರು ಆರ್ ಸಿ ಬಿ ಬಿಟ್ಟು ಕೊಡುದ ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಮೊನ್ನೆ ಮೊನ್ನೆ ಬಹಳಷ್ಟು ಒಂದ್ ಡಿ ಜೆ ಮಾಡಿ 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 ಇನ್ಸ್ಟಾಗ್ರಾಮ್ದಾಗ ಹಾಕ ಹಾಕತ್ತಾರ ಒಂದ್ ಸಾಂಗ್. ಆ ಶೂಟಿಂಗ್ ಟೈಮ್ದಾಗ ಲಿರಿಕ್ಸ್ ನಾನ ಬರ್ದದ ಹಾಡಿದ್ದಿತ್ತು, ಅದೊಂದು ಹಾಡಿ ಬಿಡ್ಲೆ. ಆ ಹೆಂಗಸರ್ದು ನಾನ ಗಂಡಸರ್ದು ನಾನ ಹಾಡ್ಬೇಕೇನ?
ಹಾ, ಎರಡು ಒಂದ ಅಣ್ಣಿ.
ಹಾಡ್ಲೆ ಮಾಮ. ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ನ ಸಾಕ gokak ಕರ್ದಂಟ, ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿಯನ ಚಂದ ನಿನ್ನ ಬಾಡಿ, ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದ್ಲ ಕೋಳಿ ಪುಚ್ಚ, ತಿಂತೇನಿ ಗುಟ್ಕ ಆಡ್ತೇನಿ ಮಟಕ ಉಗುಳ್ತೇನಿ ಪಚಕ ಪಚಕ. Thank you, thank you, thank you.
ಬರ್ಲಿ.